Hi guys, welcome back my YouTube channel. ಇತ್ತೆ ಎಂಕಲ್ ನೆಟೇನೆ ಒಂಚೂರು ಮುಟ್ಟ ಪೊಸಂಗಡಿ ದಡೆ ಮುಟ್ಟ ತರಕಾರಿ ದೆತೊನರುಂಡು. ಅಂಚ ಐತೆ ಪೋಂದುಲ್ಲ ಬೈಕ್ ಕಡೆ ಅನ್ನ ಪೊಪ್ಪಲ ಅಲ್ಪ ಮೆಗ್ಗೆ ಪೋತೆ ಅಂಚಿ ಆಯ್ಲ ಬರ್ಪೆ ನಾನು ತೂಕ ಬತ್ತೆಂಡ್ಲೆ ತುಂಬೋಪುನ. ಬೈಕ್ ಗೊತ್ತಿತ್ತುಂಡೆ ಬರ್ಪೆ ಬರ್ಪೆ. ದೂರ ಅಲ್ಪ ಉಂತುದು ಅಲ್ಪೇರ ತಿಕ್ಕೆರ ಅದು ಪಾತೆರ ಒಂದಿತ್ತು ಪೋವೊಂದುಲ್ಲ. ನೆಟೇನೆ ಮುಟ್ಟ ಒಂತೆ ದೂರ ಇಪ್ಪುನ. ಒಂದು ಕೋರ್ದ ಅಂಗಡಿ. ತೂಲೆ, ಇತ್ತೆ ಭತ್ತ ತರಕಾರಿದವು. ಇತ್ತೆ ಟೊಮೆಟೊ ದೆತೊನೊಂದುಲ್ಲ, ಕಾಯಿ ಕಾಯಿ ಪಾಡೊಂದುಲ್ಲ.
ಒಂದು ಪರ್ನದೊಂದು ಜಾಸ್ತಿ ಮಾಡಿ.
ಪೂರಲ ಕಾಯಿ ಪಾಡೊಡ್ಚಿ, ಒಂತೆ ಬುಡ್ಚ.
ತುಲ ಒಂದು ಸರಿ ಉಂಡತ ಕಂಚು. ಸರಿ ಒಂದು ಸರಿ ಉಂಡಿಯಾ? ಸರಿ ಉಂಡು ಒಂದು.
ಈ ಜನ ತೂಲೆ. ಏತ್ ತರಕಾರಿ ಉಂಡು ತೂಲೆ. ಎಂಕ್ಲೆ ಟೊಮೆಟೊ ಆತು ಸೆಲೆಕ್ಟ್ ಮಲ್ಪರೆ ಗೊತ್ತಾಯ್ತು. ಬಟಾಟೆ ಹಣ್ಣು ದೆತ್ತೊಂದು, ಟೊಮೆಟೊ ಬಟಾಟೆ ದೆತ್ತೊಂಡು, ಇತ್ತೆ ಬೆಂಡೆಕಾಯಿ ದೆತ್ತೊಂದು ಸೆಲೆಕ್ಟ್ ಮಲ್ತೊಂದು. ನೆಟೆ ಮಸ್ತ್ ಜನ ಬತ್ತಿದ್ದೇರು ಮಾತ್ರ. ರೋಡ್ ಇತ್ತೆ ಈತ್ ತರಕಾರಿ ದೆತ್ತೊಂದು ಪಿದಡಿಯ. ಜನ ಉಂಡು ಮಸ್ತ್ ಮಾತ್ರ ತೂಲೆ. ಇತ್ತೆ ತರಕಾರಿ ದೆತ್ತೊಂದು ಮಸ್ತ್ ಜನ ಇತ್ತೆರ್ ಮಾತ್ರ. ತರಕಾರಿ ಸೆಲೆಕ್ಟ್ ಮಲ್ಪರ ಗೊತ್ತುಜಿ, ಅಂಚ ಸೆಲೆಕ್ಟ್ ಮಲ್ತೆ. ತೂಲೆ, ನಮನ ಸೈಡ್ ಏರಿಯಾ ಬತ್ತ ನೆಟ್ ದೇವಸ್ಥಾನದಲ್ಪ.
ಇತ್ತೆ ದೊಡ್ಡ ಮನೆ ಇಲ್ಲ ಬತ್ತೆ ಉಂದಕ್ಲೆ ಇಲ್ಲ ಒಂದುಂಡು ತುಲೆ. ಅಂಚ ಒಂದು ಟ್ಯಾರಿಸ್ ಪಾಡ್ರ ಅದಿಪ್ಪೊಡು ಮೇ ಬಿ, ಗೊತ್ತುಜಿ ಕರೆಕ್ಟ್. ಕಲ್ಲು ಮಾತ ಬತ್ತುದುಂಡು ಅಲ್ಪರ್ದ್ ಪೊಯ್ಯೆಲ್ಲ ಉಂಡು ಮಸ್ತ್. ಅಮ್ಮಲ ದೊಡ್ಡಮ್ಮಲ ಪಾತೆರೊಂದುಲ್ಲೆರ್. ಸೂರಜ್ ಮಾತ ಗೊಬ್ಬೊಂದುಲ್ಲೆ. ಈತ್ ಹೈಟ್ ಆತುಂಡು ಇತ್ತೆ. ನೆಟೆ ಕಲ್ಲು ದೀತ್ ನಡೆ ಮುಟ್ಟ ಸಿಟ್ ಔಟ್ಗೆ ಒಂದು ಎಂಟ್ರೆನ್ಸ್ ಬಾಕಿಲ್ ಬೊಕ್ಕ ಅಲ್ಪ ಕಂಡಿ ರಡ್ಡ ಅವಂಚಿದ ರೂಮ್ದ ಕಂಡಿ ಅತ ಬಲ ಓದೆ ಉಂದುಲ ಕಂಡಿಗೆ. ಅಲ್ಲ ಮುಲ್ಪ.
ಅಡಿಗೆ ರೂಮ್.
ಹಾಂ, ಅವು ಇಪ್ಪಡ್ ನೆಟ್ ಪೋಯ್. ಒಂದು ಸ್ಟೆಪ್ ಜುಗಾಡ್ ಮಂತ್ ದೀತಿಯರ್ ಸ್ಟೆಪ್.
ಜುಗಾಡತ್ತವು ಕಲ್ಲು ಅರ್ದಿತ್ತು.
ಐಕೆ ಜುಗಾಡ್ ಅನ್ಪನ ಬಲ.
ಓ, ಹಿಂದಿಡು.
ಒಂದು ಪನ್ ಎಕ್ಸ್ಪ್ಲೇನ್.
ಕನ್ನಡದ. ಉಂಚಾವಡಿ ಹಾಲ್ ಕನ್ನಡ ಇಂಗ್ಲಿಷ್ ದಂಡ ಒಂದು ಕನ್ನಡ ದಂಡ ಚವಡಿ. ತುಳುಟು ತುಳು.
ನೆಟೆ ಸೋಫಾ ದಿವರ, ನೆಟೆ ಟಿವಿ ದಿವರ.
ಅವು ಎಂಚಲ್ ದೀವೊಲಿ.
ಬಲ್ಲ ಐತೆ ಗೊತ್ತುಂಟು ಬಲ. ಒಂದಿತ್ತೆ ಡೈನಿಂಗ್ ಹಾಲ್ ತುಲೆ, ಡೈನಿಂಗ್ ಹಾಲ್ ಒಂದು ದೇವರದ ಕೋಣೆ. ಐಡ್ದ್ ಬುಕ್ಕ ಅಂಚಿ ಬೋದಿಂಚಿ ಬರ್ಕನ ನಿಕಾಬುಜ ಹೊರ ಅಜ್ಜಂಡ ಇಂಕಲಾಬುಜ ಅಂಚಿ ಎಂಚ ಪೋಯದಿ ನಿಕ್ ಮಂಡಿಜಿ ನಿಕ್ ಕಾರ್ ದೀದ್ ಇಂಚ ಇಂಚ ಕಾರ್ ದೀದ್ ಇಂಚ ಬರ್ಬಿಡು ಒಂದು.
ಅವು ದೈವದ ಕೋಣೆ.
ದೈವದ ಕೋಣೆ ಒಂದು. ಒಂದು ಮಾಸ್ಟರ್ ಬೆಡ್ರೂಮ್ಗೆ ಇಪ್ಪಡು ಮಾಸ್ಟರ್ ಬೆಡ್ರೂಮ್ ಅಲ್ಲಿ ಜಿಂಡಾಲ. ಬೊಕ್ಕ ಒಂದುಲ ರೂಮೆ ರಡ್ಡು ಬೆಡ್ರೂಮ್ ನೆಟ್. ಬೊಕ್ಕ ಅಲ್ಪರ್ದು ತೊನಾರುಂಡಿಗೆ ಐಟ್ ಒಂಜಿ ಬೆಡ್ರೂಮ್ ಬರ್ಪುಂಡು.
ಅಂಚ.
ಕಂಡತೆ ಐಡ್ದೊಕ್ಕ ಇಂಚಿಡ್ದು ಒಂದು ಸ್ಟೋರ್ ರೂಮ್ಗೆ, ಒಂದು ಅಡಿಗೆ ರೂಮ್ಗೆ. ಅಡಿಗೆ ರೂಮ್ ಗ್ಯಾಸ್ ಇಜ್ಜಾನೆ ಬೊಕ್ಕ ದಾದೆ ಪುಂಡು. ಒಂದು ಬ್ಯಾಕ್ ಸೈಡ್ ಇದೆ ಡೋರ್. ಅಲ್ಲಿ ಶ್ರೇಯ ಅಂದ ಅಲ್ಲಿ ಮಸ್ತ್ ಕಾಮಿಡಿ ಅನ್ಪಲ್ ಸಖತ್ ಪಾತೆರ್. ಇತ್ತೆ ಪೂರ ಆಲ್ಮೋಸ್ಟ್ ತೊಜಪಾಯ ಮೊಕನ ಇಲ್ಲ ಅಂಡ್ ನನ್ನ ರೆಡಿ ಆತಿಜಿ ಈತ ಆತನ.
ಮುಲೆಗೊಂಚೂರು ಮಸಾಲೆ ಜಾಸ್ತಿ ಅಂಡಿ.
ಅತ್ತ ಅವು ಬೇಲೆ ಮಲ್ತೊಂದಿಪ್ಪುನಾಗ ತೊಜಪಾವಡತ್ತೆ ಒಂಚೂರು, ಐಕೋಸ್ಕರ ಒಂಚೂರು ಇನಿ ತೊಜಪಾಗ ಅಂದ್ ವ್ಲಾಗ್ ಮಲ್ತೇನೆ. ಬೊಕ್ಕ ಫೈನಲ್ ಆನಾಗ ಫೈನಲ್ ಲುಕ್ ಬರ್ಪುಂಡೆ ಹೋಮ್ ಟೂರ್ ಒಂದು ಪಾಡ್ಗಾರ. <laughs> ಪಿಂಕುಲ ಬತ್ತೆ ಪಿಂಕು. ಆಯ್ತು, ನಿಜ ಬಂದೋಡೆ ಯಾನೇ ಈಗ ಪುದರ್ ದೀದಿತ್ತು ನಮ್ಮ ಬೊಕ್ಕ ಪುಚ್ಚೆಗೆ ದೀಯೇಡ್ದೆ ಆ ಪುದರ್ ಎಂತ ತಲ್ಪಡು ಏನೇ ಪಿಂಕು ಪಪ್ಪು ಅಪ್ಪು ಒಂದು ಪೂರ ಲೆಪ್ಪ ಅದು.
ಅವು ತಪ್ಪು ನಿನ್ನ ತಮ್ಮ.
ಒಂದು ಪಿರದ ಬಾಕಿಲ್ ನೆಟೆ ಮೊಕ್ಕನ್ ಪೆತ್ತೊಂಡು ರಡ್ಡು ಪೆತ್ತೊಂಡು ಬೊಕ್ಕ ಅಕಲಿತ್ತೆ ಇಲ್ಲಿಜ್ಜತೆ ಒಂದು ಒಂಚೂರು ಇಂಚ ಮಲ್ತು ಕುಲ್ದಿರಕಲ್ ಬಂಗ ಇಲ್ಲಿ ಕಟ್ಟನಾಕ್ಲೆಗ್ ಇಜ್ಜಿಂಡಲ ಅಂಚೆನೆ ಅತ್ತ ಇಲ್ಲಿ ಕಟ್ಟನಾಗ ಆತು ಬಂಗ ಬರೋಡೆ ಆಪುಂಡು ಮೂಲ್ತದೆ ಪೆತ್ತ. ಹಾಯ್ ಹಾಯ್ ಆಯ್ತ ಕಿಣ್ಣಿ ಒಂದು ಕಂಜು ಹೋಯ್ತದೆ ನೆತ್ತನ ಆ ನೆತ್ತ ಕಂಜಿಗೆ ಒಂದು ಅಂಡ ಕತ್ತಲೆಗಾತು ಕ್ಲಿಯರ್ ತೋಜೊಂದಿಜ್ಜಿ ಸೋಕುಂಡು ಆಣ್ ಕಂಜಿ ಮಾತ್ರ. ಇತ್ತೆ ಕಂಜಿ ತಾಡು ನಿಂಚಿ ನೀತಿಲ್ಲ ಬತ್ತು ನಿಂತು ಪಿಕ್ಚರ್ ಅಟ್ಟಡತ್ತೆ.
ದೆರ್ಪು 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 ದೆರ್ಪು.